ಇಲ್ಲಿದೆ ನೋಡಿ, 2026ರ ವಿಂಟರ್ ಒಲಿಂಪಿಕ್ಸ್ ಬಗ್ಗೆ ಒಂದು ಅಪ್ಡೇಟ್. ವಿಶ್ವದ ಬೆಸ್ಟ್ ಐಸ್ ಹಾಕಿ ಆಟಗಾರರು ಇಟಲಿಯ ಮಿಲನ್ ಕಾರ್ಟಿನಾಗೆ ಬರ್ತಿದ್ದಾರೆ. ಫೆಬ್ರವರಿ 6ರಿಂದ 22ರವರೆಗೆ ಈ ರೋಮಾಂಚನಕಾರಿ ಕ್ರೀಡಾಕೂಟ ನಡೆಯಲಿದೆ. ಈಗ ಒಂದು ದೊಡ್ಡ ಸುದ್ದಿ ಕನ್ಫರ್ಮ್ ಆಗಿದೆ. National Hockey League (NHL) ಆಟಗಾರರು ಪುರುಷರ ಪಂದ್ಯಾವಳಿಗೆ ವಾಪಸ್ ಬರ್ತಿದ್ದಾರೆ. 2014ರ ಸೋಚಿ ಗೇಮ್ಸ್ ನಂತರ ಇದೇ ಮೊದಲ ಬಾರಿಗೆ ಅವರು ಒಲಿಂಪಿಕ್ಸ್‌ನಲ್ಲಿ ಆಡಲಿದ್ದಾರೆ. ಈ ನಿರ್ಧಾರದಿಂದ ಕಳೆದ 10 ವರ್ಷಗಳಲ್ಲೇ ಪಂದ್ಯಾವಳಿಯ ಗುಣಮಟ್ಟ ಅತ್ಯುನ್ನತ ಮಟ್ಟಕ್ಕೆ ಏರುತ್ತೆ. ಯಾಕಂದ್ರೆ ಟಾಪ್ ಪ್ರೊಫೆಷನಲ್ ಆಟಗಾರರು ಮತ್ತೆ ಜಾಗತಿಕ ವೇದಿಕೆಯಲ್ಲಿ ತಮ್ಮ ದೇಶಗಳನ್ನು ಪ್ರತಿನಿಧಿಸಲಿದ್ದಾರೆ. ಪುರುಷರ ಪಂದ್ಯಾವಳಿಯಲ್ಲಿ 12 ತಂಡಗಳಿರುತ್ತೆ, ಹಾಗೇ ಮಹಿಳೆಯರ ಸ್ಪರ್ಧೆಯಲ್ಲಿ 10 ದೇಶಗಳು ಚಿನ್ನದ ಪದಕಕ್ಕಾಗಿ ಸೆಣಸಲಿವೆ. ಹೆಚ್ಚಿನ ಐಸ್ ಹಾಕಿ ಪಂದ್ಯಗಳು ಮಿಲನ್ನಲ್ಲಿಯೇ ನಡೀಲಿವೆ. ಅವುಗಳಿಗೆ ಪಾಲಾಇಟಾಲಿಯಾ ಸಾಂಟಾ ಜೂಲಿಯಾ
Pala Italia Santa Giulia.
ಮತ್ತೆ ರೋ ಫಿಯೆರಾ ಅನ್ನೋ ಎರಡು ಸ್ಥಳಗಳನ್ನು ನಿಗದಿಪಡಿಸಲಾಗಿದೆ.
Rho Fiera.
ವಿಶ್ವದ ಎಲ್ಲಾ ಟಾಪ್ಸ್ಟಾರ್ ಆಟಗಾರರು ಭಾಗವಹಿಸುವುದರಿಂದ ಈ ಗೇಮ್ಸ್ ಅಂತಾರಾಷ್ಟ್ರೀಯ ಐಸ್ ಹಾಕಿ ಇತಿಹಾಸದಲ್ಲಿ ಒಂದು ಪ್ರಮುಖ ಕ್ಷಣವಾಗುತ್ತೆ. ಇದರಿಂದ ಭಾರೀ ಪೈಪೋಟಿ ಇರುವ ಪಂದ್ಯಗಳು ಖಂಡಿತಾ ನಿರೀಕ್ಷೆ ಮಾಡಬಹುದು, ಜೊತೆಗೆ ಮತ್ತೆ ಹೊಸ ಆಸಕ್ತಿ ಕೂಡ ಮೂಡಿಸುತ್ತೆ. NHL ಪ್ರತಿಭೆಗಳು ಹೀಗೆ ಮತ್ತೆ ವಾಪಸ್ ಬರ್ತಿರೋದು ಈ ಕ್ರೀಡೆಗೆ ಒಂದು ಅತಿ ಮುಖ್ಯ ಬೆಳವಣಿಗೆ. ಇದರಿಂದ ಒಲಿಂಪಿಕ್ ಐಸ್ ಹಾಕಿ ಪಂದ್ಯಾವಳಿಗಳಲ್ಲಿ ವಿಶ್ವದ ಬೆಸ್ಟ್ ಆಟಗಾರರ ಪ್ರದರ್ಶನವನ್ನು ನೋಡಬಹುದು. ಇದು ದೊಡ್ಡ ಮಟ್ಟದ ಗಮನ ಸೆಳೆಯುತ್ತೆ ಮತ್ತೆ ನೆನಪಿನಲ್ಲಿ ಉಳಿಯುವಂತಹ ಪ್ರದರ್ಶನಗಳನ್ನು ನೀಡಲಿದೆ. ಇನ್ನು ಎರಡೂ ಪಂದ್ಯಾವಳಿಗಳಿಗೆ ಅರ್ಹತಾ ಪ್ರಕ್ರಿಯೆ ಹೇಗಿದೆ ಅಂದ್ರೆ, IIHF World Rankings ಆಧಾರದ ಮೇಲೆ ಕೆಲವು ತಂಡಗಳಿಗೆ ನೇರ ಪ್ರವೇಶ ಸಿಗುತ್ತೆ. ಮತ್ತೆ ಕೆಲ ತಂಡಗಳು ಕಠಿಣ ಅರ್ಹತಾ ಸುತ್ತುಗಳಲ್ಲಿ ಕ್ವಾಲಿಫಿಕೇಷನ್ ರೌಂಡ್ಸ್ ಗೆದ್ದು ಬರಬೇಕು. ಇದರಿಂದಾಗಿ ಭಾಗವಹಿಸುವ ತಂಡಗಳಲ್ಲಿ ಒಂದು ವೈವಿಧ್ಯತೆ ಇರುತ್ತೆ ಮತ್ತೆ ಪಂದ್ಯಾವಳಿ ಇನ್ನಷ್ಟು ರೋಮಾಂಚನಕಾರಿಯಾಗಿರುತ್ತೆ. 2026ರ ವಿಂಟರ್ ಒಲಿಂಪಿಕ್ಸ್‌ನಲ್ಲಿ ನಡೀತಿರೋ ಪುರುಷರ ಐಸ್ ಹಾಕಿ ಟೂರ್ನಮೆಂಟ್ಗೆ 12 ರಾಷ್ಟ್ರೀಯ ತಂಡಗಳಿಗೆ ಅವಕಾಶ ನೀಡಲಾಗಿದೆ. ಈ 12 ತಂಡಗಳಲ್ಲಿ ಎಂಟು ಟೀಮ್ಗಳು ಇಂಟರ್ನ್ಯಾಷನಲ್ ಐಸ್ ಹಾಕಿ ಫೆಡರೇಷನ್ (IIHF) ವಿಶ್ವ ರ್ಯಾಂಕಿಂಗ್ನಲ್ಲಿರೋ ತಮ್ಮ ಸ್ಥಾನ ನೋಡಿ ನೇರವಾಗಿ ಆಟಕ್ಕೆ ಸೆಲೆಕ್ಟ್ ಆಗ್ತಾವೆ. ಇನ್ನು ಆತಿಥೇಯ ರಾಷ್ಟ್ರ ಇಟಲಿಗೆ ನೇರ ಎಂಟ್ರಿ ಸಿಕ್ಕಿದೆ. ಅಂದ್ರೆ ಪುರುಷರ ಈ ಇವೆಂಟ್ನಲ್ಲಿ ಅವರ ಪಾರ್ಟಿಸಿಪೇಷನ್ ಗ್ಯಾರಂಟಿ. ಉಳಿದಿರೋ ಮೂರು ಮಹತ್ವದ ಸ್ಥಾನಗಳನ್ನ ಸಖತ್ ಕಾಂಪಿಟಿಟಿವ್ ಆಗಿರೋ ಕ್ವಾಲಿಫಿಕೇಷನ್ ಟೂರ್ನಮೆಂಟ್ಗಳ ಮೂಲಕ ತುಂಬ್ತಾರೆ. ಈ ಟೂರ್ನಮೆಂಟ್ಗಳು ಆಸಕ್ತಿ ಇರೋ ದೇಶಗಳನ್ನ ಒಂದಕ್ಕೊಂದು ಎದುರುಬದುರಾಗಿ ನಿಲ್ಲಿಸುತ್ತವೆ. ಇದರಿಂದ ಹೊಸದಾಗಿ ಮೇಲ್ಬರ್ತಿರೋ ಹಾಕಿ ದೇಶಗಳಿಗೆ ಒಲಿಂಪಿಕ್ ಗೌರವಕ್ಕಾಗಿ ಸ್ಪರ್ಧಿಸೋ ಅವಕಾಶ ಸಿಗುತ್ತೆ. ಈ ಕ್ವಾಲಿಫಿಕೇಷನ್ ಪ್ರೊಸೆಸ್ನಲ್ಲಿ IIHF ರ್ಯಾಂಕಿಂಗ್ಸ್ನಲ್ಲಿ ಕಾಣಿಸೋ ನಿರಂತರ ಬೆಸ್ಟ್ ಪರ್ಫಾರ್ಮೆನ್ಸ್ಗೂ ಮತ್ತೆ ನೇರವಾಗಿ ಔಟ್ ಆಗೋ ಕಾಂಟೆಸ್ಟ್ಗಳಲ್ಲಿ ಪ್ರೆಷರ್ ಇದ್ದಾಗಲೂ ಚೆನ್ನಾಗಿ ಆಡೋ ಸಾಮರ್ಥ್ಯ ಎರಡಕ್ಕೂ ಹೆಚ್ಚು ಒತ್ತು ಕೊಡ್ತಾರೆ. ಇದರಿಂದ ಟೂರ್ನಮೆಂಟ್ನಲ್ಲಿ ಈಗಾಗಲೇ ಸ್ಟ್ರಾಂಗ್ ಆಗಿರೋ ಹಾಕಿ ದೇಶಗಳು ಮತ್ತು ಕ್ವಾಲಿಫೈಯಿಂಗ್ ರೌಂಡ್ಸ್ಗಳಲ್ಲಿ ತಮ್ಮ ಟ್ಯಾಲೆಂಟ್ ಪ್ರೂವ್ ಮಾಡಿರೋ ಡಾರ್ಕ್ ಹಾರ್ಸ್ ಟೀಮ್ಗಳೆರಡರ ಮಿಶ್ರಣ ಇರುತ್ತೆ ಅನ್ನೋದು ಕನ್ಫರ್ಮ್. ಒಂದು ದಶಕಕ್ಕೂ ಹೆಚ್ಚು ಟೈಮ್ ಆದ್ಮೇಲೆ ಈ ಸಲ NHL players ಕೂಡ ಆಡ್ತಿರೋದು ಟೂರ್ನಮೆಂಟ್ಗೆ ಒಂದು ಹೊಸ ಕಿಕ್ ಕೊಡುತ್ತೆ.
ಅವರ ಸ್ಕಿಲ್ ಮತ್ತೆ ಸ್ಟಾರ್ ಪವರದಿಂದ ಮ್ಯಾಚ್ಗಳು ಇನ್ನೂ ಸೂಪರ್ ಎಲೆಕ್ಟ್ರಿಫೈಯಿಂಗ್ ಆಗಿ, ಯಾರು ಗೆಲ್ತಾರೆ ಅಂತ ಊಹಿಸೋಕೆ ಆಗ್ದೇ ಇರೋ ರಿಸಲ್ಟ್ಸ್ ಬರಬಹುದು. ಯಾಕಂದ್ರೆ ರಾಷ್ಟ್ರೀಯ ತಂಡಗಳು ತಮ್ಮ ಟಾಪ್ ಪ್ರೊಫೆಷನಲ್ ಟ್ಯಾಲೆಂಟ್ ಬಳಸಿಕೊಳ್ಳಲು ಇದು ಒಳ್ಳೆ ಚಾನ್ಸ್. ಮಹಿಳೆಯರ ವಿಭಾಗದ ಬಗ್ಗೆ ಹೇಳೋದಾದ್ರೆ, 2026ರ ಚಳಿಗಾಲದ ಒಲಿಂಪಿಕ್ಸ್ ಐಸ್ ಹಾಕಿ ಟೂರ್ನಮೆಂಟ್ನಲ್ಲಿ ಒಟ್ಟು 10 ರಾಷ್ಟ್ರೀಯ ತಂಡಗಳು ಒಲಿಂಪಿಕ್ ಪ್ರಶಸ್ತಿಗಾಗಿ ಸೆಣಸಲಿವೆ. ಪುರುಷರ ವಿಭಾಗದ ಹಾಗೆ ಇಲ್ಲಿ ಕೂಡ ನೇರ ಅರ್ಹತೆ ಹೆಚ್ಚಾಗಿ ಅಂತರರಾಷ್ಟ್ರೀಯ ಐಸ್ ಹಾಕಿ ಫೆಡರೇಷನ್ ವಿಶ್ವ ರ್ಯಾಂಕಿಂಗ್ಸ್ ಮೇಲೆ ನಿಂತಿರುತ್ತೆ. IIHF ರ್ಯಾಂಕಿಂಗ್ಸ್ನಲ್ಲಿ ಟಾಪ್ 7 ರಾಷ್ಟ್ರಗಳು ನೇರವಾಗಿ ಟೂರ್ನಮೆಂಟ್ಗೆ ಎಂಟ್ರಿ ಪಡೆಯುತ್ತವೆ. ಆತಿಥೇಯ ರಾಷ್ಟ್ರ ಇಟಲಿಗೂ ಕೂಡ ಆಟೋಮ್ಯಾಟಿಕ್ ಆಗಿ ಒಂದು ಸ್ಥಾನ ಸಿಗುತ್ತೆ. ಇದರಿಂದ ಮಹಿಳೆಯರ ಸ್ಪರ್ಧೆಯಲ್ಲಿ ಅವರ ಸ್ಥಾನ ಪಕ್ಕಾ ಆಗುತ್ತೆ. ಮಹಿಳಾ ಟೂರ್ನಮೆಂಟ್ನಲ್ಲಿ ಉಳಿದ ಎರಡು ಸ್ಥಾನಗಳನ್ನು ಒಂದು ಕಠಿಣ ಅರ್ಹತಾ ಪ್ರಕ್ರಿಯೆಯ ಮೂಲಕ ನಿರ್ಧಾರ ಮಾಡಲಾಗುತ್ತದೆ. ಈ ಅರ್ಹತಾ ಟೂರ್ನಮೆಂಟ್ಗಳು ಬೇರೆ ದೇಶಗಳಿಗೆ ತಮ್ಮ ಸಾಮರ್ಥ್ಯವನ್ನು ತೋರಿಸಲು ಮತ್ತು ಅಗ್ರ ತಂಡಗಳ ಜೊತೆ ಸ್ಥಾನ ಗಿಟ್ಟಿಸಿಕೊಳ್ಳಲು ಒಂದು ಮುಖ್ಯ ವೇದಿಕೆ ಆಗುತ್ತೆ. ಮಹಿಳೆಯರ ಟೂರ್ನಮೆಂಟ್ ಇತ್ತೀಚಿನ ವರ್ಷಗಳಲ್ಲಿ ಗಮನಾರ್ಹವಾಗಿ ಬೆಳೆದಿದೆ ಮತ್ತು ಟಾಪ್ ತಂಡಗಳ ನಡುವಿನ ಸ್ಪರ್ಧೆ ಕೂಡ ಹೆಚ್ಚಾಗಿದೆ. 2026ರ ಕ್ರೀಡಾಕೂಟದಲ್ಲೂ ಇದೇ ಟ್ರೆಂಡ್ ಮುಂದುವರಿಯುವ ನಿರೀಕ್ಷೆಯಿದೆ. ತಂಡಗಳು ಪದಕಗಳಿಗಾಗಿ ಹೋರಾಡುವಾಗ ಅತ್ಯುತ್ತಮ ಆಟ ಹಾಗೂ ಆಕರ್ಷಕ ಕಥೆಗಳನ್ನು ನಾವು ನೋಡಬಹುದು. ಈ ವ್ಯವಸ್ಥೆಯನ್ನು ವಿಶ್ವದ ಅತ್ಯಂತ ಬಲಿಷ್ಠ ತಂಡಗಳನ್ನು ಒಟ್ಟುಗೂಡಿಸಲೆಂದೇ ಮಾಡಲಾಗಿದೆ. ಇದರಿಂದ ಭಾರಿ ಪೈಪೋಟಿ ಹುಟ್ಟಿಕೊಳ್ಳುತ್ತೆ ಮತ್ತು ಕ್ರೀಡೆಯ ಬೆಳವಣಿಗೆ, ಹೊಸ ಪ್ರತಿಭೆಗಳ ಆಗಮನವನ್ನು ಇದು ಎತ್ತಿ ತೋರಿಸುತ್ತೆ. 2026ರ ಚಳಿಗಾಲದ ಒಲಿಂಪಿಕ್ಸ್ನ ಐಸ್ ಹಾಕಿ ಪಂದ್ಯಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ಕಾರ್ಯಕ್ರಮಗಳು ಮಿಲನ್ನಲ್ಲೇ ನಡೆಯಲಿವೆ. ಈ ಪಂದ್ಯಗಳಿಗೆ ಮುಖ್ಯವಾಗಿ ಪಾಲಿಟಾಲಿಯಾ ಸಾಂಟಾ ಜೂಲಿಯಾ
Pala Italia Santa Giulia Rho Fiera
ಮತ್ತು ರೋ ಫಿಯೆರಾ ಕ್ರೀಡಾಂಗಣಗಳನ್ನು ಆಯ್ಕೆ ಮಾಡಲಾಗಿದೆ. ಈ ಎರಡೂ ಕ್ರೀಡಾಂಗಣಗಳು ಮಿಲನ್ನಲ್ಲೇ ಇರೋದ್ರಿಂದ ಪಂದ್ಯಗಳ ನಿರ್ವಹಣೆ ಮತ್ತು ಪ್ರೇಕ್ಷಕರ ಓಡಾಟ ತುಂಬಾ ಸುಲಭವಾಗುತ್ತೆ. ಈ ಆಧುನಿಕ ಕ್ರೀಡಾಂಗಣಗಳನ್ನು ಆಯ್ದುಕೊಂಡಿರೋದು ಇಟಲಿ ವಿಶ್ವ ದರ್ಜೆಯ ಈ ಕಾರ್ಯಕ್ರಮಕ್ಕೆ ಎಷ್ಟು ಬದ್ಧವಾಗಿದೆ ಅನ್ನೋದನ್ನ ತೋರಿಸುತ್ತೆ. ಕ್ರೀಡಾಪಟುಗಳು ಮತ್ತು ಅಭಿಮಾನಿಗಳಿಗೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಒದಗಿಸೋಕೆ ಅವರು ಸಿದ್ಧರಾಗಿದ್ದಾರೆ. ಈ ಕ್ರೀಡಾಂಗಣಗಳು ಒಲಿಂಪಿಕ್ ಮಟ್ಟದ ಸ್ಪರ್ಧೆಗಳನ್ನು ಮತ್ತು ಲಕ್ಷಾಂತರ ಪ್ರೇಕ್ಷಕರನ್ನು ನಿಭಾಯಿಸಲು ಸಮರ್ಥವಾಗಿವೆ. ಒಂದು ರೀತಿ ಹೇಳೋದಾದ್ರೆ, ಇಡೀ ಸ್ಪರ್ಧೆಗಳ ಕೇಂದ್ರಗಳಾಗಿ ಇವು ಬದಲಾಗಲಿವೆ. ಮಿಲನ್ನಲ್ಲೇ ಎರಡೂ ಮುಖ್ಯ ಸ್ಥಳಗಳು ಇರೋದ್ರಿಂದ ತಂಡಗಳು, ಮಾಧ್ಯಮದವರು ಮತ್ತು ಅಭಿಮಾನಿಗಳ ಓಡಾಟ ತುಂಬಾನೇ ಸುಲಭವಾಗಲಿದೆ. ಇದು ಒಟ್ಟಾರೆ ಒಲಿಂಪಿಕ್ಸ್ ಅನುಭವವನ್ನು ಇನ್ನಷ್ಟು ಉತ್ತಮಗೊಳಿಸುತ್ತೆ. ಐಸ್ ಹಾಕಿ ಅಂತಹ ಅತ್ಯಂತ ಜನಪ್ರಿಯ ಚಳಿಗಾಲದ ಒಲಿಂಪಿಕ್ ಕ್ರೀಡೆಗಳಿಗೆ ಮಿಲನ್ ಅನ್ನು ಕೇಂದ್ರವಾಗಿ ಆರಿಸಿರೋದು, ಎಲ್ಲ ಕಾರ್ಯಕ್ರಮಗಳನ್ನು ಒಂದೇ ಕಡೆ ಕೇಂದ್ರೀಕರಿಸೋಕೆ ಮತ್ತು ಈಗಾಗಲೇ ಇರುವ ಅಥವಾ ಹೊಸದಾಗಿ ನಿರ್ಮಿಸಿರುವ ಮೂಲಸೌಕರ್ಯಗಳನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳೋಕೆ ಮಾಡಿರೋ ಒಂದು ಮಹತ್ವದ ನಿರ್ಧಾರ. ಇಂತಹ ದೊಡ್ಡ ಮಟ್ಟದ ಕಾರ್ಯಕ್ರಮಕ್ಕೆ ಬೇಕಾಗುವ ಕಠಿಣ ಮಾನದಂಡಗಳನ್ನು ಈ ಕ್ರೀಡಾಂಗಣಗಳು ಪೂರೈಸುತ್ತವೆಯೋ ಇಲ್ಲವೋ ಎಂದು ಖಚಿತಪಡಿಸಿಕೊಳ್ಳಲು ಸಕಲ ಸಿದ್ಧತೆಗಳು ಭರದಿಂದ ಸಾಗಿವೆ. 2026ರ ಚಳಿಗಾಲದ ಒಲಿಂಪಿಕ್ಸ್ ಐಸ್ ಹಾಕಿ ಪಂದ್ಯಾವಳಿಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಯಾರಿ ನಡೀತಾ ಇರಬೇಕಾದ್ರೆ, ಹೊಸದಾಗಿ ಬೆಳೆಯುತ್ತಿರೋ ಹಾಕಿ ದೇಶಗಳ ಭಾಗವಹಿಸುವಿಕೆ ಒಲಿಂಪಿಕ್ ಸ್ಪಿರಿಟ್ನ ಒಂದು ಮುಖ್ಯ ಭಾಗವಾಗಿಯೇ ಇದೆ. ಉದಾಹರಣೆಗೆ ನಮ್ಮ ಭಾರತವನ್ನೇ ನೋಡಿ, ಇಲ್ಲಿ ಸಕ್ರಿಯವಾದ ರಾಷ್ಟ್ರೀಯ ಐಸ್ ಹಾಕಿ ಕಾರ್ಯಕ್ರಮ ಇದೆ, ಮತ್ತೆ ಅವರು IIHF ವಿಶ್ವ ಚಾಂಪಿಯನ್ಶಿಪ್ನ ಬೇರೆ ಬೇರೆ ವಿಭಾಗಗಳಲ್ಲಿ ಸ್ಪರ್ಧಿಸ್ತಾರೆ. ಆದರೆ ಭಾರತದ ರಾಷ್ಟ್ರೀಯ ಐಸ್ ಹಾಕಿ ತಂಡ ಇದುವರೆಗೆ ಚಳಿಗಾಲದ ಒಲಿಂಪಿಕ್ಸ್ಗೆ ಅರ್ಹತೆ ಗಳಿಸಿಲ್ಲ. 2026ರ ಕ್ರೀಡಾಕೂಟಕ್ಕೆ ಅಂತ ನೋಡಿದ್ರೆ, ಸದ್ಯಕ್ಕೆ ಭಾರತ ಪುರುಷರಾಗಲಿ ಅಥವಾ ಮಹಿಳೆಯರ ಪಂದ್ಯಾವಳಿಗಳಲ್ಲಾಗಲಿ ಸ್ಥಾನ ಗಳಿಸಲು ಸ್ಪರ್ಧಿಸುವ ಸ್ಥಿತಿಯಲ್ಲಿಲ್ಲ.
ಯಾಕಂದ್ರೆ ಈಗಾಗಲೇ ಪ್ರಬಲವಾಗಿರೋ ಹಾಕಿ ರಾಷ್ಟ್ರಗಳು ಮತ್ತೆ ಬೆಳೆಯುತ್ತಿರುವ ದೇಶಗಳ ನಡುವೆ ಇನ್ನೂ ದೊಡ್ಡ ಸ್ಪರ್ಧಾತ್ಮಕ ಅಂತರ ಇದೆ ಅನ್ನೋದನ್ನ ಇದು ತೋರಿಸುತ್ತೆ. ಒಲಿಂಪಿಕ್ಸ್ಗೆ ಅರ್ಹತೆ ಪಡೆಯೋ ವ್ಯವಸ್ಥೆ IIHF ವಿಶ್ವ ರ್ಯಾಂಕಿಂಗ್ಸ್ ಮತ್ತೆ ಆನಂತರ ನಡೆಯೋ ಅರ್ಹತಾ ಪಂದ್ಯಾವಳಿಗಳ ಮೇಲೆ ತುಂಬಾನೇ ಅವಲಂಬಿತವಾಗಿದೆ. ಮತ್ತೆ ಇದು ಎಲ್ಲಾ ದೇಶಗಳಿಗೂ ಒಂದು ಸ್ಪಷ್ಟ ದಾರಿ ತೋರಿಸುತ್ತೆ. ಆದರೆ ಒಲಿಂಪಿಕ್ ಮಟ್ಟ ತಲುಪೋದು ಅಂದ್ರೆ ತುಂಬ ದೊಡ್ಡ ಪ್ರಮಾಣದ ಹೂಡಿಕೆ ಮತ್ತೆ ವರ್ಷಗಟ್ಟಲೆ ಅಭಿವೃದ್ಧಿ ಕೆಲಸ ಬೇಕಾಗುತ್ತೆ. 2026ಕ್ಕೆ ಸ್ಪರ್ಧಿಯಾಗಿಲ್ಲ ಅಂದ್ರೂ ಕೂಡ, ಭಾರತದಂತಹ ದೇಶಗಳು ಈ ಕ್ರೀಡೆಯನ್ನು ಬೆಳೆಸೋಕೆ ಮಾಡ್ತಿರೋ ಪ್ರಯತ್ನಗಳು ಐಸ್ ಹಾಕಿ ಜಾಗತಿಕವಾಗಿ ವಿಸ್ತಾರ ಆಗೋಕೆ ಸಹಾಯ ಮಾಡ್ತಿದೆ, ಮತ್ತೆ ಮುಂದಿನ ಪೀಳಿಗೆಯ ಕ್ರೀಡಾಪಟುಗಳಿಗೆ ಸ್ಫೂರ್ತಿ ನೀಡುತ್ತೆ. ಅಂತಿಮವಾಗಿ ಈ ಕ್ರೀಡಾಕೂಟ ಪ್ರಸ್ತುತ ಜಾಗತಿಕ ಹಾಕಿ ಪ್ರತಿಭೆಯ ಶ್ರೇಷ್ಠತೆಯನ್ನು ಆಚರಿಸುತ್ತೆ.